ಹಾಯ್ ಹಲೋ ನಮಸ್ಕಾರ, welcome back to my YouTube channel. ಎಲ್ರು ಹೇಗಿದ್ದೀರಾ? ಇವತ್ತು ಸಖತ್ತಾಗಿರುವ nati koli sambarನ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದನ್ನು ಪಕ್ಕಾ ನಾಟಿ ಸ್ಟೈಲ್ ಅಲ್ಲಿ nati koli sarನ ಹೇಗ್ ಮಾಡೋದು ಅಂತ ನೋಡೋಣ. ಮುದ್ದೆ ಜೊತೆಗಂತೂ ಫಸ್ಟ್ ಕ್ಲಾಸ್ ಆಗಿರುತ್ತೆ. ನಾನಂತೂ ಬೆಂಗಳೂರಿಗೆ ಬಂದ್ಮೇಲೆ ಫಸ್ಟ್ ಟೈಮ್ nati koli sambarನ ಮಾಡಿದ್ದು. ಯಾಕೆಂತಂದ್ರೆ ನಾವಿರೋ ಏರಿಯಾದಲ್ಲಿ ಅಷ್ಟಾಗಿ nati koli ಸಿಗ್ತಾ ಇರ್ಲಿಲ್ಲ. ಬಟ್ ಇವಾಗ ಒಂದು ಹೊಸದಾಗಿ ಅಂಗಡಿ ಓಪನ್ ಆಗಿದೆ, ಅಲ್ಲಿ nati koli ಸಿಕ್ಕಿದ ಕಾರಣ nati koli sambarನ ಮಾಡಿದ್ದೆ. ನನ್ಗಂತೂ ತುಂಬಾನೇ ಇಷ್ಟ. ಸೊ ಹಂಗಾಗಿ ಈ ವಿಡಿಯೋನ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಈ ತರ nati koli sambarನ ನೀವು nati koli ಅಲ್ದಿರಾನೆ ಮೊಟ್ಟೆ ಕೋಳಿ ಬರತ್ತಲ್ವಾ, ಅದ್ರಲ್ಲೂ ಕೂಡ ಮಾಡ್ಕೊಳ್ಬೋದು. ಆದ್ರೆ ನಾಟಿ ಸ್ಟೈಲ್ ಅಲ್ಲಿ ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ ಬನ್ನಿ. ಇವಾಗ ಫಸ್ಟ್ ಒಂದು ಮಿಕ್ಸಿ ಜಾರ್ನ ತಗೊಂಡು ಅದ್ರಲ್ಲಿ ಒಂದು ಐದರಿಂದ ಆರ್ ಪೀಸ್ ಆಗುವಷ್ಟು ಹಸಿ ಮೆಣಸಿನ್ಕಾಯಿ, ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತಗೊಂಡಿದ್ದೀನಿ. ಪುದೀನ ಸೊಪ್ಪಿನ ಪ್ರಮಾಣ ಕಡಿಮೆ ಇರ್ಲಿ, ಕೊತ್ತಂಬರಿ ಸೊಪ್ಪಿನ ಪ್ರಮಾಣ ಸ್ವಲ್ಪ ಜಾಸ್ತಿ ಇರ್ಲಿ. ಒಂದು ದಪ್ಪ ಸೈಜ್ದು ಈರುಳ್ಳಿನ ತಗೊಂಡಿದ್ದೀನಿ, ಹಾಗೆ ಚಿಕ್ಕದು ಒಂದ್ ಈರುಳ್ಳಿನ ತಗೊಂಡಿದ್ದೀನಿ. ಅಂದ್ರೆ ಎರಡು ಈರುಳ್ಳಿನ ತಗೊಳ್ಳಿ, ಕರೆಕ್ಟ್ ಆಗತ್ತೆ. ನಾನಿಲ್ಲಿ ಒಂದ್ ಕೆಜಿಗ್ ಮಾಡ್ತಾ ಇರೋದ್ರಿಂದ ಆ ಇಷ್ಟ ತಗೊಂಡಿದ್ದೀನಿ. ಇವಾಗ ನೋಡಿ, ರುಬ್ಬಿ ಅದಕ್ಕೇನು ನೀರ್ ಹಾಕ್ಬೇಡಿ, ಅದ್ರಲ್ಲಿ ಇರುವಂತಹ ಈರುಳ್ಳಿ ಅಂಶದಿಂದನೇ ನೀರ್ನ ಬಿಟ್ಕೊಳ್ಳತ್ತೆ. ಸೊ ರುಬ್ಬಿದ ನಂತರ ಒಂದು ಬೌಲಲ್ಲಿ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಈಗ ಅದೇ ಮಿಕ್ಸಿ ಜಾರಲ್ಲಿ ಒಂದು ಟೊಮೆಟೊನ ತಗೊಂಡಿದ್ದೀನಿ. ಆ, ನೀವು ಸಾರಿ ಎರಡು ಟೊಮೆಟೊನ ತಗೊಂಡಿದ್ದೀನಿ. ಒಂದು ಕೆಜಿ ಚಿಕನ್ಗೆ ಮಾಡ್ತಾ ಇರೋದ್ರಿಂದ ಎರಡು ಟೊಮೆಟೊ, ಎರಡು ಈರುಳ್ಳಿನ ತಗೊಂಡಿದ್ದೀನಿ. ಇದನ್ನ ಹಾಕಿದ ನಂತರ ಮತ್ತೆ ನೀವು ಕೇಳ್ಬೋದು, ನಾಟಿ ಸ್ಟೈಲ್ ಅಲ್ಲಿ ತುಂಬಾ ವೆರೈಟಿಯಾಗಿ ಮಾಡ್ತಾರೆ, ತುಂಬಾ ವಿಧಾನದಲ್ಲಿ ಮಾಡ್ತಾರೆ, ಒಂದೊಂದ್ ಕಡೆ ಒಂದೊಂದ್ ತರ nati koli sambarನ ಮಾಡ್ತಾರೆ, ಅದು ನಾಟಿ ಸ್ಟೈಲ್ ಅಲ್ಲಿ. ಬಟ್ ನಾನು ಸುಮಾರು ಒಂದು ಐದರಿಂದ ಆರ್ ತರ ನಾಟಿ ಸ್ಟೈಲ್ ಸಾಂಬಾರ್ಗಳನ್ನ ಮಾಡ್ತೀನಿ. ಅದ್ರಲ್ಲಿ ತುಂಬಾನೇ ನನ್ಗೆ ಇಷ್ಟ ಆಗುವಂತಹ ನಾಟಿ ಸ್ಟೈಲ್ sambar ಅಂದ್ರೆ ಈ ರೀತಿ. ಸೊ ಹಾಗಾಗಿ ಈ ರೀತಿನೇ ತೋರಿಸ್ಕೊಡೋಣ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ನಾನು ಒಂದು ನಾಲ್ಕರಿಂದ ಐದ್ ಪೀಸ್ ಆಗೋಷ್ಟು ಚಕ್ಕೆನ ತಗೊಂಡಿದ್ದೀನಿ. chicken ಸಾಂಬಾರ್ಗೆ ಅಥವಾ ನೀವು ಏನಾದ್ರೂ ನಾನ್ ವೆಜ್ ಸಾಂಬಾರ್ನ ಮಾಡ್ತೀರಾ ಅಂತ ಅಂದ್ರೆ, ಬಿರಿಯಾನಿ ಆಗ್ಲಿ ಸಾಂಬಾರ್ ಆಗ್ಲಿ ಮಾಡ್ತೀರಾ ಅಂದ್ರೆ ಚಕ್ಕೆನ ಒಂದ್ ಸ್ವಲ್ಪ ಜಾಸ್ತಿನೇ ತಗೊಳ್ಳಿ. ಮತ್ತೆ ಒಂದು ಮೂರು ಲವಂಗನ ತಗೊಂಡಿದ್ದೀನಿ. ಹಾಗೇನೆ ಒಂದರಿಂದ ಒಂದೂವರೆ ಚಮಚ ಆಗುವಷ್ಟು ಹುರುಗಡ್ಲೆನ ತಗೊಂಡಿದ್ದೀನಿ. ಹಾಗೆ ಮೂರು ಮೂರುವರೆ ಚಮಚ ಆಗುವಷ್ಟು ಧನಿಯಾ ಪೌಡರ್ನ ತಗೊಂಡಿದ್ದೀನಿ. ಪ್ಲೇನ್ ಧನಿಯಾ ಪೌಡರ್, ಯಾವುದೇ ರೀತಿ ಮಸಾಲೆಗಳನ್ನ ಆಡ್ ಮಾಡಿಲ್ಲ. ಹಾಗೇನೆ ಒಂದ್ ಚಮಚ ಆಗುವಷ್ಟು ಖಾರದ ಪುಡಿ, ಮತ್ತೆ ಒಂದ್ ಸ್ವಲ್ಪ ತೆಂಗಿನಕಾಯಿ ತುರಿನ ತಗೊಂಡಿದ್ದೀನಿ. ಮತ್ತೆ ನೀರನ್ನ ಹಾಕಿ ಇದನ್ನ ಚೆನ್ನಾಗಿ ರುಬ್ಕೊಂಬಂದ್ಬಿಡೋಣ. ನಾವು ಮೊದ್ಲೇ ಈ ತರ ಎಲ್ಲ ರುಬ್ಬಿಟ್ಕೊಂಡ್ಬಿಟ್ರೆ ಸಾಂಬಾರ್ನ ಮಾಡೋದಕ್ಕೆ ತುಂಬಾನೇ ಈಸಿ ಆಗತ್ತೆ. ಮತ್ತೆ ನೀವು ಇದಕ್ಕೇನು ಫ್ರೈ ಮಾಡ್ಬೇಕು, ಹುರಿಬೇಕು, ಆ ಎಂತದ್ದು ಇಲ್ಲ, ಆರಾಮಾಗಿ ಹಾಗೆ ತಗೋಬಹುದು, ಹಾಗೆ ಮಾಡ್ಕೋಬಹುದು. ಇವಾಗ ಒಂದು ಕುಕ್ಕರ್ನ ಇಟ್ಕೊಂಡು ಇದ್ರಲ್ಲಿ ಒಂದು ಮೂರಿಂದ ನಾಲ್ಕು ಚಮಚ ಆಗುವಷ್ಟು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ಹಾಗೇನೆ ಒಂದು ಸಣ್ಣ ಈರುಳ್ಳಿನ ತಗೊಂಡಿದ್ದೀನಿ. ಮತ್ತೆ ನಾವು chicken ಸಾಂಬಾರ್ಗೆ ಯಾವತ್ತೇ ಆಗ್ಲಿ ನಾನ್ ವೆಜ್ ಸಾಂಬಾರ್ಗಳಿಗೆ ಜಾಸ್ತಿ ಈರುಳ್ಳಿನ ಹಾಕೋದಕ್ ಹೋಗ್ಬೇಡಿ. ಅದ್ರ ಪ್ರಮಾಣ ಇವಾಗ ನಾನು ಒಂದ್ ಕೆಜಿ ತಗೊಂಡಿರೋದ್ರಿಂದ ಎರಡು ಈರುಳ್ಳಿನ ತಗೊಂಡಿದ್ದೀನಿ.
ಸೊ ಅಕಸ್ಮಾತ್ ಅರ್ಧ ಕೆಜಿ ತಗೊಂಡಿದ್ರೆ ಒಂದ್ ಈರುಳ್ಳಿನ ತಗೊಳ್ತಾ ಇದ್ದೆ. ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ ಸಾಂಬಾರು ಸಿಹಿ ಆಗ್ಬಿಡತ್ತೆ. ಹಾಗಾಗಿ ಈರುಳ್ಳಿ ಮತ್ತೆ ತೆಂಗಿನಕಾಯಿನ ಜಾಸ್ತಿ ಹಾಕೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಕಡಿಮೆ ತಗೊಳ್ಳಿ. ಇವಾಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ ನಂತರ ನಾನು ಇದಕ್ಕೆ chicken ತಗೊಂಡಿದ್ದೀವಲ್ವಾ, ಒಂದ್ ಕೆಜಿ ಆಗೋಷ್ಟು ನಾನು nati koli chicken ತಗೊಂಡಿದ್ದೀನಿ. ಸೊ ನನಗಂತೂ ಫೇವ್ರೇಟ್ nati koli ಅಂದ್ರೆ ತುಂಬಾನೇ ಇಷ್ಟ. ಬಟ್ ಏನಂತ ಅಂದ್ರೆ ನಮ್ ಮನೆಗಳಲ್ಲಿ ನಾವು nati koliನ ಸಾಕ್ಬೇಕಾದ್ರೆ ತಿಂತಾನೆ ಇರ್ಲಿಲ್ಲ. ಆ ಇದು ಎಲ್ರ ಮನೇಲೂ ಇದೇ ರೀತಿ ಆಗತ್ತೆ ಅನ್ಸುತ್ತೆ, ನಾವ್ ಅವಾಗ ತಿಂತಾನೆ ಇರ್ಲಿಲ್ಲ. ಆ ಬಟ್ ಇವಾಗ ನಮ್ಮ ಮನೆಗಳಲ್ಲಿ ಯಾವಾಗ ಸಾಕೋದನ್ನ ಸ್ಟಾಪ್ ಮಾಡಿದ್ರು ಅವಾಗಿಂದ nati koli ತಿನ್ಬೇಕಂತ ಆಸೆ ಆಗತ್ತೆ. ಸೊ ಇವಾಗ ದುಡ್ಡು ಕೊಟ್ಟು ತಿಂತೀವಿ, ಅವಾಗ ಫ್ರೀ ಆಗಿದ್ರು ತಿಂತಾ ಇರ್ಲಿಲ್ಲ. ಸೊ ಇವಾಗ ನನಗ್ nati koli ಸಿಕ್ಕಿದ್ರಿಂದ ಈ ನಾಟಿ ಸ್ಟೈಲ್ ಸಾಂಬಾರ್ನ ನಿಮ್ಗೂ ಹೆಲ್ಪ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇನೆ. ಇವಾಗ chicken ಎಲ್ಲ ಹಾಕೊಂಡಿದ್ದಾಗಿದೆ. ಇದಕ್ಕೊಂದ್ ಸ್ವಲ್ಪ ಕಲ್ಲುಪ್ಪನ್ನ ಹಾಕೊಳ್ತಾ ಇದ್ದೀನಿ. ಕಲ್ಲುಪ್ಪು ಫಸ್ಟ್ ನಾನು ಒಂದ್ ಸ್ವಲ್ಪ ಹಾಕೊಂಡಿದೀನಿ, ಒಂದೇ ಸಲ ಹಾಕೋದ್ ಬೇಡ ಅನ್ಬಿಟ್ಟು. ಮತ್ತೆ ದೊಡ್ಡ ಚಮಚದಲ್ಲಿ ಎರಡ್ ಚಮಚ ಆಗೋಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ತಗೊಂಡಿದೀನಿ. ನಿಮ್ ಹತ್ರ ಏನಾದ್ರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತ ಅಂದ್ರೆ ನಾವೇನ್ ಗ್ರೀನ್ ಮಸಾಲಾನ ರುಬ್ಬಿದ್ವಲ್ವಾ, ಅವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿನ ಸೇರ್ಸ್ಕೊಂಡು ರುಬ್ಕೊಳ್ಳಿ, ಅವಾಗ ಕರೆಕ್ಟ್ ಆಗತ್ತೆ. ಇದನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದೀನಿ. ಆ ಇದನ್ನ ನೀವು ಸಪ್ರೇಟ್ ಆಗಿ ಅಂದ್ರೆ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಉಪ್ಪು, ಅರ್ಶಿನ ಪುಡಿ ಹಾಕಿ ಬೇಯಿಸ್ಕೊಂಡು chicken ನಂತರ ಕೂಡ ನೀವು ಒಂದು ಪಾತ್ರೆಗೆ ಹಾಕ್ಬಿಟ್ಟು ಮಾಡ್ಕೊಳ್ಬೋದು. ಬಟ್ ನಾನಿವತ್ತು ಕುಕ್ಕರ್ ಅಲ್ಲೇನೆ ಮಾಡ್ಕೊಳ್ಳ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕುಕ್ಕರ್ ಅಲ್ಲೇ ನಾವು ಮಾಡೋದ್ರಿಂದ ಘಮ ತುಂಬಾನೇ ಚೆನ್ನಾಗ್ ಬರುತ್ತೆ. ಯಾಕೆ ಅಂತಂದ್ರೆ ಆ ಹಸಿ ವಾಸನೆ ಎಲ್ಲ ಹೋಗುತ್ತಲ್ವಾ. ಇವಾಗ chicken ಜೊತೆನೆ ನಾವು ಬೇಯಿಸಿದ್ರೆ ಆ ನಾವು ಏನ್ ಮಸಾಲೆನ ರುಬ್ಕೊಂಡಿದೀವಿ ಹಸಿ ಹಸಿಯಾಗಿನೇ ರುಬ್ಬಿದೀವಲ್ವಾ, ಸೊ ಹಂಗಾಗಿ ಕುಕ್ಕರ್ಗ್ ಹಾಕಿ ಒಂದ್ ಐದರಿಂದ ಆರ್ ವಿಷಲ್ಸ್ ಹಾಕಿದ್ವಿ ಅಂತ ಅಂದ್ರೆ ಆ ಹಸಿ ವಾಸನೆ ಎಲ್ಲ ಕಂಪ್ಲೀಟ್ ಆಗಿ ಹೋಗ್ಬಿಟ್ಟು ಚೆನ್ನಾಗ್ ಆಗತ್ತೆ. ಸೊ ಹಂಗಾಗಿ ನಾನು ಎಲ್ಲವನ್ನು ಕೂಡ ಕುಕ್ಕರ್ಗೆ ಹಾಕಿ ಇವತ್ತು ಮಾಡ್ತಾ ಇರೋದು. ಸೊ ಇವಾಗ ಫಸ್ಟ್ ನಾನು ಗ್ರೀನ್ ಮಸಾಲಾನ ಹಾಕೊಂಡಿದೀನಿ, ಹಾಗೆ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಕೂಡ ಸೇರಿಸ್ಕೊಂಡಿದೀನಿ. nati koli ಅರ್ಶಿಣನೇ ಇರತ್ತೆ, ಬಟ್ ಆದ್ರೂ ಒಂದ್ ಸ್ವಲ್ಪ ಅರ್ಶಿನ ಪುಡಿ ಇರ್ಲಿ ಅನ್ಬಿಟ್ಟು ಹಾಕೊಂಡಿದೀನಿ. ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ಅದ್ರದ್ದು ಕುಕ್ಕರ್ ಇದನ್ನ ಹಂಗೆ ಸುಮ್ನೆ ಮೇಲ್ಗಡೆ ಮುಚ್ಬಿಟ್ಟು ಒಂದ್ ಐದ್ ನಿಮಿಷ ಬಿಟ್ಬಿಡಿ. ಆ ಗ್ರೀನ್ ಮಸಾಲೆ ಇರತ್ತಲ್ವಾ, ಅದು ಸ್ವಲ್ಪ ಹಸಿ ವಾಸನೆ ಹೋಗ್ಬೇಕು, ಆ ಕಾರಣಕ್ಕೋಸ್ಕರ. ಇಲ್ಲ ಅಂತಂದ್ರೆ ಅಷ್ಟೊಂದ್ ಚೆನ್ನಾಗಿರೋದಿಲ್ಲ. ಸೊ ಒಂದ್ ಸ್ವಲ್ಪ ಹಸಿ ವಾಸನೆ ಹೋಗಿ ಒಂಚೂರ್ ಕುದಿ ಬಂದಿದೆ, ನೀರ್ ಬಿಟ್ಕೊಂಡಿದೆ ಅನ್ಬೇಕಾದ್ರೆ ಇನ್ನೊಂದ್ಸಲ ತೆಗೆದ್ಬಿಟ್ಟು ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ ಈ ತರ. ಇವಾಗ ನಾವು ಆ ಕೆಂಪ್ ಮಸಾಲೆ ಏನ್ ರುಬ್ಕೊಂಡಿದ್ವಲ್ವಾ, ಟೊಮೆಟೊ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಅದನ್ನ ಹಾಕೊಳ್ತಾ ಇದ್ದೀನಿ. ಇದನ್ನ ಕಂಪ್ಲೀಟ್ ಆಗಿ ಸೇರಿಸ್ಕೊಳ್ಳಿ. ನಾನು ಗ್ರೀನ್ ಮಸಾಲ ಕಂಪ್ಲೀಟ್ ಆಗಿ ಸೇರ್ಸ್ಕೊಂಡಿರ್ಲಿಲ್ಲ ಫಸ್ಟ್ ಅಲ್ಲಿ, ಮತ್ತೆ ಒಂದ್ ಸ್ವಲ್ಪ ಹಾಕ್ಬಿಟ್ಟು ಪೂರ್ತಿಯಾಗಿ ಸೇರ್ಸ್ಕೊಂಡಿದ್ದೀನಿ. ಆ ಇವಾಗ ರೆಡ್ ಮಸಾಲೆ ಏನಿದೆ ಅದನ್ನು ಕೂಡ ಹಾಕೊಂಡು ನೀರನ್ನ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಮತ್ತೆ ಇದು ಬೇಯ್ಬೇಕಲ್ವಾ, ಸೊ ಹಂಗಾಗಿ ಒಂದ್ ಸ್ವಲ್ಪ ಜಾಸ್ತಿನೇ ನೀರ್ ಹಾಕೊಳ್ಳಿ. ಇದ್ರಲ್ಲಿ ಜಾಸ್ತಿ ನೀರಿನ ಅಂಶ ಏನು ಬಿಡೋದಿಲ್ಲ. ಸೊ ಹಂಗಾಗಿ ಕರೆಕ್ಟ್ ಆಗಿ ನಾವು ನೀರನ್ನ ಹಾಕೊಳ್ಳೋಣ. ನಿಮ್ಗೆ ಏನಾದ್ರು ಬೇಕಾದ್ರೆ ಕಡಿಮೆ ಹಾಕೊಂಡು ಲಾಸ್ಟ್ ಅಲ್ಲಿ ನೀವು ಎಲ್ಲ ವಿಷಲ್ಸ್ ಆದ್ಮೇಲೆ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಕುದಿಸ್ಕೊಳ್ಬೋದು ಪಾತ್ರೆನಲ್ಲೇನೆ. ಸೊ ಇವಾಗ ನಾನು ನೀರನ್ನ ಅಡ್ಜಸ್ಟ್ ಮಾಡ್ಕೊಂಡು ತಿರ್ಗಿಸ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಕಾಣಿಸ್ತಿದೆ ಅಂತ. ಸಾಂಬಾರ್ ಅಂತೂ ಸಖತ್ತು ಚೆನ್ನಾಗ್ ಬಂದಿತ್ತು, ಒಳ್ಳೆ ಘಮ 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 ಅಂತಿತ್ತು ಸಾಂಬಾರ್, ಅಷ್ಟೊಂದ್ ಚೆನ್ನಾಗ್ ಬಂದಿತ್ತು. ಇವಾಗ ನಾನು ಆಚಿ chicken ಮಸಾಲಾನ ಹಾಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಇಷ್ಟ ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು, ಬಟ್ ಇದನ್ನ ಹಾಕೋದ್ರಿಂದ ತುಂಬಾನೇ ಚೆನ್ನಾಗಿರತ್ತೆ ಸಾಂಬಾರು. ಸೊ ಹಂಗಾಗಿ ನಾನು ಈ ತರ ನಾಟಿ ಸ್ಟೈಲ್ chicken ಸಾಂಬಾರ್ಗೆ ಹಾಕೊಳ್ತೀನಿ. ಆ ನಿಮ್ಗೆ ಬೇಡ ಅಂದ್ರೆ ನೀವು ಸ್ಕಿಪ್ ಮಾಡ್ಕೊಳ್ಳಿ, ಯಾಕಂದ್ರೆ ನಾಟಿ ಸ್ಟೈಲ್ ಅಂದಿದ ತಕ್ಷಣ ನಾವು ಮನೇಲಿ ಏನಿರುತ್ತೆ ಅದನ್ನ ಹಾಕೇನೆ ಮಾಡೋದು, ಯಾವ್ದು ಕೂಡ ಅಂದ್ರೆ ಪ್ಯಾಕೆಟ್ ಐಟಮ್ ಯಾವ್ದು ಹಾಕಲ್ಲ. ಬಟ್ ಇವತ್ತು ನಾನು ಒಂದ್ ಸ್ವಲ್ಪ ಹಾಕೊಂಡಿದ್ದೀನಿ. ನಂತರ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಏನಾದ್ರೂ ಉಪ್ಪು ಏನಾದ್ರೂ ಕಡಿಮೆ ಆಯ್ತು ಅಂತ ಏನಾದ್ರೂ ಅನ್ಸಿದ್ರೆ ಈ ಟೈಮಲ್ಲಿ ಹಾಕೊಳ್ಳಿ. ನಾನು ಮತ್ತೆ ಒಂದ್ ಚಮಚ ಆಗುವಷ್ಟು ಉಪ್ಪನ್ನ ಸೇರಿಸ್ಕೊಂಡು ಒಂದ್ ಸ್ವಲ್ಪ ಕಸ್ತೂರಿ ಮೇಥಿನ ಹಾಕೊಂಡು ಇದನ್ನ ಮತ್ತೆ ಒಂದ್ ರೌಂಡ್ ತಿರ್ಗಿಸ್ಕೊಳ್ತಾ ಇದ್ದೀನಿ. ಕಸ್ತೂರಿ ಮೇಥಿ ಹಾಕೋದ್ರಿಂದನೂ ಅಷ್ಟೇ ಸಕ್ಕತ್ತಾಗಿರತ್ತೆ, ತುಂಬಾನೇ ಚೆನ್ನಾಗಿರತ್ತೆ. ಹಂಗಾಗಿ ಕಸ್ತೂರಿ ಮೇಥಿ ಕೂಡ ಸೇರಿಸ್ಕೊಂಡಿದ್ದೀನಿ. ಲಾಸ್ಟ್ ಅಲ್ಲಿ ನಾನು ಕಲರ್ಗೋಸ್ಕರ ಇಲ್ಲಿ ಆ ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರ್ ನ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಒಂದು ಒಳ್ಳೆ ಸಕ್ಕತ್ತಾಗಿರೋ ಕಲರ್ ಕೊಡುತ್ತೆ, ಹಾಗೆ ಟೇಸ್ಟ್ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿರತ್ತೆ. ಹಂಗಾಗಿ ನಾನು ಈ ಕಾಶ್ಮೀರಿ ಲಾಲ್ ಮಿರ್ಚಿ ಪೌಡರ್ ಮಿರ್ಚಿ ಪೌಡರ್ ಏನಿದೆ ಇದನ್ನ ಬಳಸ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಬೇಗ ಕಲರ್ ಟರ್ನ್ ಆಯ್ತು ಅಂತ. ಸೊ ಹಂಗಾಗಿ ನಾನು ಇದನ್ನ ನಾನ್ ವೆಜ್ಗೆ ಈ ತರ ಐಟಮ್ಗಳಿಗೆಲ್ಲ ಬಳಸ್ತಾ ಇರ್ತೀನಿ. ನಾನ್ ವೆಜ್ ಏನಾದ್ರು ಫಿಶ್ ಫ್ರೈ, chicken sambar ಏನಾದ್ರು ಮಾಡಿದಾಗ ಹಾಕೊಳ್ತೀನಿ ಅಷ್ಟೇನೆ. ಇವಾಗ ನೋಡಿ ನಾನು ಐದ್ ವಿಷಲ್ ಆಗುವಷ್ಟು ಕೂಗಿಸ್ಕೊಂಡಿದ್ದಾಗಿದೆ. ಸೊ ಐದ್ ವಿಷಲ್ ಆದ್ಮೇಲೆ ನಾನು ನಿಮಗ್ ತೋರಿಸ್ತಾ ಇದ್ದೀನಿ ಹೇಗಾಗಿದೆ ಅಂತ. ಸಕ್ಕತ್ತಾಗಿತ್ತು ಮಾತ್ರ chicken sambar. ತೋರಿಸ್ತೀನಿ ಹೆಂಗ್ ಬೆಂದಿದೆ ಹೆಂಗಾಗಿದೆ ಅಂತ ನೋಡಿ. ಸಾಂಬಾರ್ ಕೂಡ ಅಷ್ಟೇ, ಈ ಸಾಮಾನ್ಯವಾಗಿ ನಾವು ಮದ್ವೆಗಳಿಗೆ ಹೋದವಾಗ ಅಥವಾ ಈ ಮಿಲ್ಟ್ರಿ ಹೋಟೆಲ್ಗಳಿಗೆ ಹೋದವಾಗ ಅಲ್ಲಿ ನಾನ್ ವೆಜ್ ಸ್ಮೆಲ್ ಬರ್ತಾ ಇರತ್ತಲ್ವಾ ಘಮ ಘಮ ಅಂತ, ಆ ಘಮನೆ ಬರತ್ತೆ ಈ ತರ ನೀವು ಮಾಡಿದ್ರಿ ಅಂದ್ರೆ ಸಕ್ಕತ್ತಾಗಿರತ್ತೆ. ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ. ನಾನ್ ಮೊದ್ಲೇ ಹೇಳ್ದಂಗೆ ನೀವ್ ಇದನ್ ಮಾಡ್ಬೇಕು ಅಂದ್ರೆ ನಾಟಿ ಕೋಳಿನೇ ಬೇಕು ಅಂತ ಏನು ಇಲ್ಲ, ಮೊಟ್ಟೆ ಕೋಳಿ ಬರತ್ತಲ್ವಾ ಅದನ್ನ ತಗೊಂಬಂದ್ಬಿಟ್ಟು ಕೂಡ ನೀವು ಮಾಡ್ಕೊಳ್ಬೋದು. ಈ ರೀತಿ nati koli sambarನ ಮಾಡ್ಕೊಂಡು ಮುದ್ದೆ nati koli sambar ಇದ್ಬಿಟ್ರಂತೂ ಸಕ್ಕತ್ತಾಗಿರತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. nati koli sambar ಇಲ್ಲ ಅಂತ ಅಂದ್ರೆ, nati koli ನಿಮ್ಗೆಲ್ಲೂ ಸಿಗ್ಲಿಲ್ಲ ಅಂತ ಅಂದ್ರೆ ಮೊಟ್ಟೆ ಕೋಳಿನಲ್ಲಿ ಕೂಡ ನಾವು ಮಾಡ್ಕೋಬಹುದು. ಹಾಗೇನೆ ಇವಾಗ ಸಿಗತ್ತಲ್ವಾ ಆ ಬೈಲರ್ ಕೋಳಿ, ಅದು ಕೂಡ ನೀವು ತಗೊಂಡ್ಬಂದು ಅದ್ರಲ್ಲಿ ಕೂಡ ನೀವು ಮಾಡ್ಕೋಬಹುದು. ಎಲ್ಲದಕ್ಕೂ ತುಂಬಾನೇ ಚೆನ್ನಾಗಿರತ್ತೆ ಈ ಮಸಾಲೆ. ಒಂದ್ಸಲ ನೀವು ಕೂಡ ಟ್ರೈ ಮಾಡಿ ಹೆಂಗ್ ಬಂತು ಅಂತ ಹೇಳಿ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಯಾರಾದ್ರೂ ಹೊಸಬ್ರು ಚಾನೆಲ್ ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ chicken sambar ನಿಮ್ಗೆ ಏನಾದ್ರೂ ಇಷ್ಟ ಆಯ್ತು ಅಂದ್ರೆ ಒಂದು ಲೈಕ್ ನ ಮಾಡಿ, ಹಾಗೆ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಪ್ಪದೆ ಈ ರೆಸಿಪಿನ ನೀವು ಕೂಡ ಟ್ರೈ ಮಾಡಿ ಹೇಗ್ ಬಂತು ಅಂತ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ಬಂದು ತಿಳಿಸಿ.
ಯಾವ್ದಾದ್ರು ರೆಸಿಪಿ ಬೇಕು ಅಂದ್ರೂ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ ಒಂದೊಳ್ಳೆ ರೆಸಿಪಿಯೊಂದಿಗೆ. ಅಲ್ಲಿವರೆಗೂ ನನ್ನ ಚಾನೆಲ್ ನ ನೋಡ್ತಾ ಇರಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ.